Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech cement.
So ಸಾಂತ್ವನ ಕೇಂದ್ರದಲ್ಲಿ ಎಸ್ I ಟಿಯಿಂದ ಸಂತ್ರಸ್ತೆಯ ವಿಚಾರಣೆ, ಕಿಡ್ನಾಪ್ ಸಂಬಂಧ ವಿಚಾರಣೆ ಮಾಡ್ತಿರುವಂತಹ ಅಧಿಕಾರಿಗಳು, ಪ್ರಶ್ನೆಗಳನ್ನ ತಯಾರಿ ಮಾಡಿಕೊಂಡು ಬಂದಿದ್ದಂಥ ಅಧಿಕಾರಿಗಳು ಒಂದಷ್ಟು ಪ್ರಶ್ನೆಗಳನ್ನ ತಯಾರಿ ಮಾಡ್ಕೊಂಡಿದ್ರು. ಕಿಡ್ನಾಪ್ ಮತ್ತು ಅಶ್ಲೀಲ ವಿಡಿಯೋ ಸಂಬಂಧ ಪ್ರಶ್ನೆಗಳು, ನಿಮ್ಮನ್ನ ಕಿಡ್ನಾಪ್ ಮಾಡಲಾಗಿತ್ತಾ, ಜೊತೆಗೆ ವಿಡಿಯೋ ಸಂಬಂಧಪಟ್ಟ ಹಾಗೆ ಸಾಂತ್ವನ ಕೇಂದ್ರದಲ್ಲೇ ಎಸ್ I ಟಿಯಿಂದ ಅಲ್ಲಿ ವಿಚಾರಣೆ ನಡೆಸಲಾಗ್ತಾ ಇದೆ. ಸೊ ತಂದೆ ಮತ್ತು ಮಗ ಇಬ್ಬರು ಏನಾದರೂ ಕಿರುಕುಳ ಕೊಟ್ಟಿದ್ದರಾ ಇಂಥ ಪ್ರಶ್ನೆಯನ್ನು ಕೂಡ ಎಸ್ I T ಸಂತ್ರಸ್ತೆಗೆ ಕೇಳ್ತಾ ಇರುವಂಥದ್ದು. ಸಂಸದರ ಮನೆಯಲ್ಲಿ ಎಷ್ಟು ವರ್ಷಗಳಿಂದ ನೀವು ಕೆಲಸ ಮಾಡ್ತಾ ಇದ್ರಿ? ಸೊ ರೇವಣ್ಣರಿಂದ ನಿಮ್ಗೇನಾದರೂ ತೊಂದರೆ ಆಗಿದೆಯಾ? ಸೊ ನಿಮ್ಮ ಮಗ ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾರೆ, ಇದು ನಿಜಾನ ಅನ್ನೋದು. ನಮ್ಮ ಕ್ರೈಮ್ ಹೆಡ್ ಕಿರಣ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ. ಕಿರಣ್, ಇದೀಗ ಮಹಿಳೆಯ ಸ್ಟೇಟ್ಮೆಂಟ್ ಬಹಳ ಮುಖ್ಯ ಆಗುತ್ತೆ. ಒಂದು, ಆಕೆ ಓಕೆ ನಾನು ಅಲ್ಲಿ ಕೆಲಸಕ್ಕೆ ಅಂತ ಹೋದೆ ಅಂತ ಅಂದ್ರೂ ಕೂಡ ಇಷ್ಟು ದಿನ ಮಗನನ್ನ ಯಾಕೆ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅನ್ನೋ ಪ್ರಶ್ನೆ ಕೂಡ ಬರುತ್ತೆ. ಮಗನಿಗೆ ಯಾಕೆ ತಿಳಿಸ್ಲಿಲ್ಲ ಈ ತರ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋದು ಒಂದು. ಎರಡನೇದಾಗಿ,
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು?
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
ಬೆದರಿಕೆ ಏನಾದರೂ ಹಾಕಿ ಅವ್ರನ್ನ ಕರ್ಕೊಂಡು ಬಂದ್ರೆ ಅದು ಇನ್ನೊಂದು ವರ್ಷನ್ ಆಗುತ್ತೆ. ಸೊ ಆಕೆಯ ಸ್ಟೇಟ್ಮೆಂಟ್ ಅನ್ನ ಪಡೆಯುವಂತ ಪ್ರಕ್ರಿಯೆ ಹೇಗೆ ನಡೀತಿದೆ ಅಂತ ಕಿರಣ್?
ಅವಿನಾಶ್, ಮುಖ್ಯವಾಗಿ ಇಲ್ಲಿ ಎರಡು ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಒಂದು ಕಿಡ್ನಾಪ್ ಪ್ರಕರಣ, ಮತ್ತೊಂದು ಈ ಒಂದು ವಿಡಿಯೋ ಹೊರಗಡೆ ಬಂತ ಸಂಬಂಧಪಟ್ಟಂತೆ ಆ ಏನು ವೈರಲ್ ಆಯಿತು ಆ ವಿಚಾರಕ್ಕೆ ಆ ಆ ವಿಕ್ಟಿಮ್ದ ಸಂಬಂಧಪಟ್ಟಂತೆ ಅದು ಆ ಪ್ರಕರಣ ಕೂಡ ಸಪ್ರೇಟ್ ಆಗುತ್ತೆ. ಈಗ ಫಸ್ಟ್ ಇರುವಂಥದ್ದು ಕಿಡ್ನಾಪ್ ಪ್ರಕರಣ. ಇಲ್ಲಿ ಏನು ಸ್ಟೇಟ್ಮೆಂಟನ್ನು ಕೊಡ್ತಾರೆ, ಯಾಕೆಂದರೆ ಕಿಡ್ನಾಪ್ ಸ್ವತಃ ನಾನೇ ಹೋಗಿದ್ದೆ, ನನ್ನ ಯಾರೂ ಕೂಡ ಬಲವಂತವಾಗಿ ಕರ್ಕೊಂಡು ಹೋಗಿರ್ಲಿಲ್ಲ, ಯಾರೂ ಕೂಡ ನನಗೆ ಬೆದರಿಕೆ ಹಾಕಿರಲಿಲ್ಲ, ನಾನೇ ಸ್ವತಃ ಕೆಲಸಕ್ಕೆ ಅಂತ ಹೋಗಿದ್ದೆ ಅಂತ ಹೇಳಿದರೆ ಇಲ್ಲಿ ರೇವಣ್ಣ ಅವ್ರಿಗೆ ಒಂದಷ್ಟು ರಿಲೀಫ್ ಕೂಡ ಸಿಗುತ್ತೆ ಆ ಸ್ಟೇಟ್ಮೆಂಟು. ಯಾಕೆಂತಂದರೆ ಇವರು ಮತ್ತೆ ರೇವಣ್ಣ ಅವ್ರನ್ನ ಮತ್ತೆ ಪೊಲೀಸ್ ಕಸ್ಟಡಿಗೆ ಅಂದರೆ ಎಸ್ I T ಅಧಿಕಾರಿಗಳ ಕಸ್ಟಡಿ ತಗೋಬೇಕು ಅಂತಂದರೆ ಆರು ಕೊಡುವಂಥ ಆಕೆ ಕೊಡುವಂಥ ಸ್ಟೇಟ್ಮೆಂಟಲ್ಲಿ ರಿಮೈಂಡ್ ಅಪ್ಲಿಕೇಶನ್ ಹಾಕ್ಕೊಂಡು ನಮಗೆ ಈ ರೀತಿ ಕಿಡ್ನಾಪನ್ನು ಮಾಡಿದರು, ಬೇರೆ ಬೇರೆ ದಿಕ್ಕಿನಲ್ಲಿ ನಾವು ತನಿಖೆ ಮಾಡಬೇಕು ಅಂತ ಪೊಲೀಸ್ ಕಸ್ಟಡಿಗೆ ಅಂದರೆ ಎಸ್ I T ಅಧಿಕಾರಿಗಳು ತಮ್ಮ ಕಸ್ಟಡಿಗೆ ಬೇಕು, ಎರಡು ದಿನನೋ ಮೂರು ದಿನನೋ ಐದು ದಿನನೋ ಅಂತ ಕೇಳುವಂಥದ್ದಿದೆ. ಯಾಕೆಂತಂದರೆ ಈಗ ಪ್ರೊಡ್ಯೂಸ್ ಮಾಡಿದ ತಕ್ಷಣ ನ್ಯಾಯಾಧೀಶರ ಮುನ್ ಮನೆಯಲ್ಲಿ ಪ್ರೊಡ್ಯೂಸ್ ಮಾಡಿದರೆ ಇವ್ರಿಗೆ ಮತ್ತೆ ಕಸ್ಟಡಿ ಬೇಕು ಅಂದರೆ ಆಕೆ ಏನೇನು ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ ಅದಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೇಳಿಕೊಂಡು ಅವರು ನಾವು ಅಲ್ಲಿಗೆ ಕರ್ಕೊಂಡು ಹೋಗ್ಬೇಕಾಗುತ್ತೆ, ಒಂದಷ್ಟು ಮಾಹಿತಿಗಳು ಬೇಕಾಗುತ್ತೆ. ಹಾಗಾಗಿ ಆ ಒಂದು ದಿಕ್ಕಿನಲ್ಲಿ ಕೆಲವೊಂದಷ್ಟು ಮಾಹಿತಿಗಳನ್ನ ತಗೋತಾರೆ. ಇಲ್ಲ ಆಕೆ ಖಡಾಖಂಡಿತವಾಗಿ ನಾನು ಕಿಡ್ನಾಪ್ ಆಗೇ ಇಲ್ಲ, ನಾನೇ ಸ್ವತಃ ಹೋಗಿದ್ದೆ ಅಂತಂದರೆ ಬಹುಶಃ ಅವ್ರನ್ನ ಮತ್ತೆ ಮುಂದಿನ ಹಂತದಲ್ಲಿ ಕಸ್ಟಡಿ ಅವಶ್ಯಕತೆ ಇರೋದಿಲ್ಲ ಅಂತ ಅನ್ಸುತ್ತೆ, ಅವ್ರನ್ನ ಪರಪ್ಪನಗ್ರಹಾರ ಜೈಲಿಗೆ ಕಳಿಸ್ಬೋದು. ಇದು ಒಂದು ಕಡೆ ಆಯಿತು. ಮತ್ತೊಂದು ಪ್ರಕರಣ ಈಗಾಗಲೇ ಆ ವಿಕ್ಟಿಮ್ದು ಏನು ಸಂಬಂಧಪಟ್ಟಂತೆ ಏನು ವೈರಲ್ ಆಗಿದೆ ಅದಕ್ಕೆ ಉಳಿದಂತೆ ಅದಕ್ಕೆ ಏನು ಹೇಳಿಕೆ ಕೊಡ್ತಾರೆ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಮುಂದೆ ಬಂದು ಕಂಪ್ಲೇಂಟನ್ನು ಕೊಡ್ತಾರೆ, ಅದನ್ನು ಕೂಡ ಮುಖ್ಯವಾಗುತ್ತೆ. ಆವಾಗ ರೇವಣ್ಣ ಬಿಟ್ಟು ನಂತರ ಪ್ರಜ್ವಲ್ ರೇವಣ್ಣನ ಹತ್ರಕ್ಕೆ ಆ ಪ್ರಕರಣ ತಿರುಗ ತಿರುಗುತ್ತೆ. ಯಾಕೆಂದರೆ ಇಡೀ ಒಂದು ವಿಡಿಯೋದಲ್ಲಿ ಏನು ಹೊರಗಡೆ ಬಂದಿರೋದು ಇದು ಈ ಒಂದು ವಿಡಿಯೋನೇ ಪ ಪ್ರಮುಖವಾಗಿರೋದು. ಹಾಗಾಗಿ ಆಕೆ ಏನಾರ ಕಂಪ್ಲೇಂಟ್ ಕೊಟ್ಟರೆ ಅವ್ರಿಗೆ ಸಹ ಅಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಕಷ್ಟ ಶುರು ಆಗುತ್ತೆ. ಹಾಗಾಗಿ ಈಗ ಸಂಬಂಧಪಟ್ಟಂತೆ ಆಕೆ ಫಸ್ಟು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಆಕೆ ಕೊಡುವಂಥ ಎಲ್ಲ ಹೇಳಿಕೆನೂ ಹೆಚ್ಚಿನ ಮಾಹಿತಿಯನ್ನು, ಯಾಕೆಂತಂದರೆ ಫಸ್ಟಿಂದನೂ ಕೂಡ ಅದಕ್ಕೆ ಅವರು ರೇವಣ್ಣ ಅವ್ರ ಮನೆ ಕೆಲಸ ಮಾಡ್ತಾ ಇದ್ದಿಂದ ಅವರ ಜೀವನ, ಅವರು ಕಂಪ್ಲೀಟ್ ಅವರ ಪ್ರೊಫೈಲು, ಆಮೇಲೆ ಏನೇನಾಯಿತು ಘಟನೆಗೆ ಸಂಬಂಧಪಟ್ಟಂತೆ, ಮೂರ್ನಾಲ್ಕು ದಿನ ಎಲ್ಲಿದ್ರಿ, ಏನೇನು ಮಾಡ್ಸಿದ್ರು, ಯಾರ್ಯಾರಿದ್ರು ಜೊತೆಯಲ್ಲಿ, ಸಂಬಂಧಪಟ್ಟಂತೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು, ಅದಕ್ಕೆ ಸಮ ಯಾರು ಧಮಕಿ ಹಾಕಿದ್ರ ಅಥವಾ ಸಂಬಂಧಪಟ್ಟಂತೆ ಯಾರು ಮಾತಾಡಿದ್ರ ನಿಮ್ಮ ಹತ್ರ, ಆಮಿಷ ಒಡ್ಡಿದ್ರ, ಇವೆಲ್ಲವೂ ಕೂಡ ಪ್ರಶ್ನೆಗಳು ಆಕೆ ಮುಂದೆ ಇರುತ್ತೆ. ಅದಕ್ಕೆ ಏನು ಉತ್ತರ ಕೊಡ್ತಾರೆ ಅದ್ರ ಮೇಲೆ ನಂತರ ಆ ಒಂದು ಸ್ಟೇಟ್ಮೆಂಟನ್ನು ರೆಕಾರ್ಡ್ ಮಾಡಿಕೊಂಡು ರೇವಣ್ಣ ಅವ್ರನ್ನು ಕೂಡ ವಿಚಾರಣೆ ಮಾಡುವಂಥದ್ದು ಈ ಒಂದು ಪ್ರೊಸೀಜರ್. ಅವಿನಾಶ್.
ಧನ್ಯವಾದ ಕಿರಣ್.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.